ಸ್ವಾಮಿಗಳ ಗೊಲ್ಲಹಳ್ಳಿಯ ಕೃಷಿ ಭೂಮಿಯನ್ನ ಕಬಳಿಸಲು ಮುಂದಾಗಿರುವ ಕಿಡಿಗೇಡಿಗಳು ನ್ಯಾಯ ಕೊಡಿಸುವಂತೆ ಮುನಿಯಪ್ಪ ಮನವಿ. ಜಮೀನು ಪೋಡಿ ದುರಸ್ತಿ ಹೆಸರಿನಲ್ಲಿ ಸರ್ವೆ ಮಾಡಿ ನಮ್ಮಿಂದ ಬೇಸಾಯ ಭೂಮಿ ಕಿತ್ತುಕೊಳ್ಳುವ ಹುನ್ನಾರ ನಡೆಯುತ್ತಿದೆ ಎಂದು ಜಮೀನು ಮಾಲೀಕ ರತ್ನಮ್ಮ ಮುನಿಯಪ್ಪ ದೂರಿದರು. ತಾಲೂಕಿನ ವಕ್ಕಲೇರಿ ಹೋಬಳಿ ಸ್ವಾಮಿಗಳ ಗೊಲ್ಲಹಳ್ಳಿ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತೈದು ಸಬ್ ಎರಡು ಒಂದು ಎಕರೆ ಎಂಟು ಗುಂಟೆ ಜಮೀನು ವಿಚಾರವಾಗಿ ಗುರುವಾರ ಮಧ್ಯಾಹ್ನ ಒಂದು ಗಂಟೆ ಸಮಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಮ್ಮ ಜಮೀನು ಸೇರಿದಂತೆ ಸರ್ವೆ ನಂಬರ್ ಎಪ್ಪತ್ತಾರು, ಎಪ್ಪತ್ತೇಳು, ಎಪ್ಪತ್ತೆಂಟು ಜಮೀನುಗಳನ್ನು ವಂಚಿಸಲು ಕೆಲವು ಕಿಡಿಗೇಡಿಗಳು ಮುಂದಾಗಿದ್ದು, ತಹಸೀಲ್ದಾರ್ ಸಹ ಅವರಿಗೆ ಸಾಥ್ ನೀಡಿದ್ದಾರೆ ಎಂದು ಆರೋಪಿಸಿದರು. ಚೆನ್ನೈ ಕಾರಿಡಾರ್ ಕಾಮಗಾರಿಗಾಗಿ ನಮ್ಮ ಜಮೀನನ್ನು ಕಳೆದುಕೊಂಡು ಅದರಲ್ಲಿ ಬಂದ ಹಣದಿಂದ ಕೋಲಾರ ನಗರದ ಕಟಾರಿಪಾಳ್ಯ ನಿವಾಸಿ ಸಿರಾಜ್ ಎಂಬುವರ ಬಳಿ ಲಕ್ಷ್ಮೀಸಾಗರ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತೈದು ಸಬ್ ಎರಡು ಭೂಮಿಯನ್ನು ಕೊಂಡುಕೊಂಡಿದ್ದೇನೆ. ತೀರಾ ಕೆಟ್ಟ ಸ್ಥಿತಿಯಲ್ಲಿದ್ದ ಭೂಮಿಯನ್ನು ಸರಿ ಮಾಡಿ ಕೃಷಿ ಭೂಮಿಯಾಗಿ ಪರಿವರ್ತಿಸಿದ್ದು, ಟ್ರಾನ್ಸ್ಫಾರ್ಮರ್, ಕೃಷಿ ಹೊಂಡ ನಿರ್ಮಿಸಿ ಹಲವಾರು ಬೆಳೆಗಳನ್ನು ಬೆಳೆಯುತ್ತಿದ್ದೇನೆ. ಈಗ ಕೆಲವು ಕಿಡಿಗೇಡಿಗಳಿಂದ ಜಮೀನು ಪೋಡಿ ದುರಸ್ತಿ ಹೆಸರಿನಲ್ಲಿ ಸರ್ವೆ ಮಾಡಿ ನಮ್ಮಿಂದ ಭೂಮಿಯನ್ನು ಕಿತ್ತುಕೊಳ್ಳುವ ಹುನ್ನಾರ ನಡೆಯುತ್ತಿದೆ ಎಂದು ಹೇಳಿದರು.
ಇದೆಲ್ಲ ತೆಂಗಿನ ಗಿಡಗಳು ಹಾಕ್ಕೊಂಡು ಇದೆಲ್ಲ ಕಲ್ಲು ಗುಂಟುಗಳೆಲ್ಲ ತೆಗೆದು ಇದನ್ನೆಲ್ಲ ಟಮಾಟ ಉಳಿದ್ವಿ ಸ್ವಾಮಿ. ಟಮಾಟೊ ಉಳಿದ್ರು ಕೂಡ ಬೇರೆಯವರು ಬೇಕಾದಷ್ಟು ತೊಂದರೆ ಕೊಡ್ತಾವ್ರೆ. ನಾವಿತ್ತು ಬದುಕೋಕಾಗ್ತಾ ಇಲ್ಲ, ನಾವು ಎಸ್ ಸಿಗಳು, ನಮ್ಗೆ ಭಾರಿ ತೊಂದರೆ ಆಗಿದೆ. ನೀವೆಲ್ಲರೂ ಸೇರಿ ಆ ಗೌ ಗೌಡರು ನನ್ನ ಪಕ್ಕದಾಗಿರ್ಕೊಡ್ದಂಥ ಒಂದು ಉದ್ದೇಶದಿಂಕನೂ ನಮ್ಗೆ ಭಾರಿ ತೊಂದರೆ ಕೊಡ್ತಾವ್ರೆ.
ಗೌಡ್ರು ಒಲೆರು ಪಕ್ಕದಾಗ ಇರ್ಕೂಡ್ದು ಅಂತ ಹೇಳ್ಬಿಟ್ಟು ನಮ್ಗೆ ತೊಂದರೆ ಕೊಟ್ಟಾರೆ.
ನಮ್ಗೆ ರಕ್ಷಣೆ ಕೊಡಬೇಕು ಅಂತ ನಿಮ್ಮನ್ನೆಲ್ಲ ಬೇಡ್ಕೊಂತೀವಿ ಸ್ವಾಮಿ. ಅಷ್ಟೇ ಸ್ವಾಮಿ, ನಮ್ಗೆ ಗೊತ್ತಿಲ್ಲ, ನಮ್ಗೆ ಇದು ಬಿಟ್ರೆ ಏನಾಗತ್ತಿಲ್ಲ, ನಾವು ಬದುಕೋಕ್ಕಾಗಲ್ಲ, ನಾವೆಲ್ಲ ನಾವು ವಲಸೆ ಹೋಗ್ಬೇಕಾಗ್ತದ. ದಯವಿಟ್ಟು ನೀವೆಲ್ಲರೂ ಸಪೋರ್ಟ್ ಮಾಡಬೇಕು. ನಿಮ್ಮ ಪ ಕಾಲು ಕಟ್ಟು ಬೇಡ್ಕೊಂತೀನಿ. ತಹಸೀಲ್ದಾರರು ಎಲ್ಲರೂ ಸಪೋರ್ಟ್ ಮಾಡ್ತಾ ಇಲ್ಲ, ಎ ಡಿ ಎಲ್ಲಾರು ಸಪೋರ್ಟ್ ಮಾಡ್ತಾ ಇಲ್ಲ, ನೀವೇ ಸಪೋರ್ಟ್ ಮಾಡ್ಬೇಕು ಮಹಾಸ್ವಾಮಿ. ಅಷ್ಟೇ ನಮ್ಮದು. ಜಮೀನು ಇದೆ, ನೀನು ತಕೊಂಬಪ್ಪ ತಕೊಂಬಿಡು ಅಂತ ಹೇಳಿದರು. ಆಮೇಲೆ ಅವ್ರ ತಾವು ವ್ಯಾಪಾರ ಮಾಡ್ಕೊಂಡಿದ್ದು ಅಡ್ವಾನ್ಸ್ ಕೊಟ್ಟಿದ್ದ ತಕ್ಷಣ ಅವ್ರು ಸತ್ತೋಗ್ಬಿಟ್ರು. ಸತ್ತೋದ್ರು ಕೂಡ ನಿಯತ್ ಮಡಗಿ ಅವ್ರ ಮಕ್ಕಳು ಅವ್ರ ಹೆಂಗಸರು ನಮ್ಮ ನಿಯತ್ತಾಗಿ ಬಂದು ಖಾತೆ ಮಾಡಿಸ್ಕೊಂಡು ರಿಜಿಸ್ಟರ್ ಮಾಡಿಕೊಟ್ರು. ರಿಜಿಸ್ಟರ್ ಮಾಡಿಕೊಟ್ಟಾಗ ನಾವು ಈ ಗುಟ್ಟಿಗಳೆಲ್ಲ ಇತ್ತು, ಕಾಡ ಕಾಡಿದ್ದಂಗಿತ್ತು. ಇದನ್ನೆಲ್ಲ ಸಮತಟ್ಟು ಮಾಡಿ ಬೋರ್ ಹಾಕಿ ಕೃಷಿ ಹೊಂಡ ಮಾಡಿ ಬಾಳೆ ಗಿಡ ಬೆಳೆದು ತೆಂಗಿನ ಮರಗಳೆಲ್ಲ ಉಳಿ ಟಮಾಟಗಳು ಬೆಳೆದು ಜೀವನ ಮಾಡ್ಕೊತಾ ಇದ್ರು ಸ್ವಾಮಿ. ಅಂಥ ಸಮಯದಾಗ ನಮ್ಮ ವಡಗೇರಿ ಕೃಷ್ಣಪ್ಪ ಬಿನ್ ಭೈರಪ್ಪರವರು ಅವ್ರ ಕುಟುಂಬದವರು ತಹಸೀಲ್ದಾರ್ ಮರೆ ಹೋಗಿ ಇವ್ರನ್ನ ತಮಿಸ್ಬೇಕು, ನಮ್ಮ ಕೆಳಜಾತಿ ನಮ್ಮ ಪಕ್ಕದಾಗ ಇರ್ಕೂಡ್ದು ಅನ್ನೋ ಒಂದು ಉದ್ದೇಶಕ್ಕಾಗಿ ಇವರು ನಮ್ಮ ಕ ತಹಸೀಲ್ದಾರರು ಎ ಡಿ ಎಲ್ ಆರು ಭಾರಿ ತೊಂದರೆ ಕೊಡ್ತಾವ್ರೆ. ನಿನ್ನೆ ಮೊನ್ನೆ ಎಲ್ಲ ಹೋಗಿ ಅವ್ರನ್ನ ಕೇಳ್ಕೊಂಡ್ರು ಕೂಡ ಸರ್ವೆ ಮಾಡೋದು ಕರೆಕ್ಟು, ನಾವು ಅದು ದುರಸ್ತಿ ರದ್ದುಪಡಿಸೋದು ಕರೆಕ್ಟು, ನೀನೇನು ಬೇಕೋ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರು ನಮಗೆ ಹೇಳಿದಾರೋ. ಅದರಿಂದ ನಾವು ಇನ್ನು ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ನಿಮ್ಮರೇ ಬಂದಿದ್ರಿ, ನೀವೆಲ್ಲರೂ ಕಾಪಾಡಬೇಕು. ದಿಲ್ ದಲಿತ ಸಂಘದವರು, ನಾವು ರೈತ ಸಂಘದವರು, ನೀವು ನೀವು ಮೀಡಿಯಾಗ್ಲವರು ಕಾಪಾಡ್ದಿದ್ರೆ ನಾವು ಸತ್ತೋಗ್ಬೇಕಾಗ್ತದೆ ಸ್ವಾಮಿ. ನಮ್ಮ ಕ ಇದು ವಿಧಿನೇ ಇಲ್ಲ, ನಮ್ಗೆ ಯಾರು ಸಹಾಯ ಮಾಡೋರಿಲ್ಲ, ನೀವು ಮಾಡಬೇಕು ಅಂತ ನಾವು ಕೇಳ್ಕೊಂತೀವಿ ಸ್ವಾಮಿ.
ಐತೆ ಸ್ವಾಮಿ ನಮ್ಮದು
ಹ್ಞೂ, ನಿಮ್ದೊಬ್ರದ್ದೇ ಈಗ ಹಂಗಾಗಿರೋದು?
ಎಲ್ಲ ಸ್ವಾಮಿ. ಇದು ಎಲ್ಲ ಎಪ್ಪತ್ತೈದು, ಎಪ್ಪತ್ತಾರು, ಎಪ್ಪತ್ತೇಳು, ಎಪ್ಪತ್ತೆಂಟು, ಎಪ್ಪತ್ತೊಂಬತ್ತು ಎಲ್ಲ ಪೂರ್ತಿ ರದ್ದು ಮಾಡಬೇಕು, ವೆಂಕಟೇಶ ಕೃಷ್ಣಪ್ಪನ ಮಾಡಿಬಿಡ್ಬೇಕು ಅಂತ ತಹಸೀಲ್ದಾರರು ಎ ಡಿ ಎಲ್ ಅವ್ರು ಮಾಡ್ತಾವ್ರೆ.
ಇಪ್ಪತ್ತೈದು ಎಕರೆ ಮೂವತ್ತು ಎಕರೆ ಒಬ್ಬನಿಗೆ ಮಾಡ್ಬೇಕಂತ.
ಇವಾಗ ಏನು ನಿಮ್ಗೆ ನೋಟಿಸ್ ಕೊಟ್ಟಿದ್ದಾರಾ?
ನಾನು ನೋಟಿಸ್ ಕೊಟ್ಟಿದ್ದಾರೆ ಸ್ವಾಮಿ, ನಿಮ್ಮ ದಾಖಲೆಗಳೆಲ್ಲ ಏನವೆ ಎತ್ಕೊಂಬರ್ರಿ ಅಂತ.
ಏನಂತ?
ಇವಾಗ ಬರ್ತಾ ಇದ್ದಾರೆ ಎ ಡಿ ಎಲ್ ಅವರು, ಸರ್ವೇಗೆ ಬರ್ತಾ ಇದ್ದಾರೆ.